ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರ ನಿಧನ. Simpadipura ದ ಶತಾಯುಷಿ ಪೆನ್ನ ಓಬಳಯ್ಯ ನಿಧನ ಆಗಿರೋದು. ವೀಣೆಯ ಬ್ರಹ್ಮ ಎಂದೇ ಹೆಸರಾಗಿದ್ದ ಓಬಳಯ್ಯ ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಘೋಷಿಸಲಾಗಿತ್ತು. ಅನಾರೋಗ್ಯ ಹಿನ್ನೆಲೆ ಪ್ರಶಸ್ತಿಯನ್ನ ಸ್ವೀಕರಿಸಿದ್ರು ಮಕ್ಕಳು. ವೀಣೆ ತಯಾರಿಸುವುದೇ ಓಬಳಯ್ಯ ಅವರ ಉದ್ಯೋಗ ಆಗಿತ್ತು. ಬೇರೆ ಬೇರೆ ರಾಜ್ಯಗಳಿಗೆ ವೀಣೆಯನ್ನ ಮಾರ್ತಾ ಇದ್ರು. ನೂರಾರು ಜನ ವೀಣೆ ತಯಾರಿಕೆ ಕಲಿತಿದ್ರು ಇವರಿಂದ. ಮೃತ ಪೆನ್ನ ಓಬಳಯ್ಯಗೆ ನೂರ ನಾಲ್ಕು ವರ್ಷ ಆಗಿತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ನೂರ ನಾಲ್ಕು ವರ್ಷ ಆಗಿತ್ತು, ವಯೋಸಹಜ ಕಾಯಿಲೆಗಳು ಇತ್ತು, ಆಸ್ಪತ್ರೆಗೆ ಕೂಡ ದಾಖಲಾಗಿದ್ರು. ಆದರೆ ಇದೀಗ ಕೊನೆ ಉಸಿರು ಎಳೆದಿದ್ದಾರೆ. ವಿಶೇಷ ಅಂತ ಅಂದ್ರೆ ಇವರ ಕಾರ್ಯಕ್ಕೆ, ಇವರ ಸಾಧನೆಗೆ ಈ ಬಾರಿಯೇ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಘೋಷಿಸಿದ್ರು. ಇವರನ್ನ ಗೌರವಿಸಬೇಕು ಅಂತ ಮತ್ತು ಇವರ ಕಲೆಯನ್ನು ಗುರುತಿಸಿ, ಆದರೆ ಪ್ರಶಸ್ತಿ ಸ್ವೀಕಾರಕ್ಕೂ ಕೂಡ ಬಂದಿರಲಿಲ್ಲ. ಕಾರಣ ಆರೋಗ್ಯ ಸರಿ ಇರಲಿಲ್ಲ, ಅನಾರೋಗ್ಯ ಇತ್ತು. ಇವರ ಮಕ್ಕಳು ಪ್ರಶಸ್ತಿಯನ್ನು ಸ್ವೀಕರಿಸಿದ್ರು. ಆದರೆ ಇದೀಗ ವೀಣೆಯ ಬ್ರಹ್ಮ ಅಂತಾನೆ ಹೆಸರಾಗಿದ್ದ ಓಬಳಯ್ಯ ಅವರು ಕೊನೆ ಉಸಿರೆಳೆದಿದ್ದಾರೆ.